ಸರ್, ಇದು ಏನು ಗಿಡ ರೀ?
ಇದು ಇಂಗಳ ಗಿಡ ರೀ.
ಇಂಗಳ ಗಿಡ, ಇಂಗಳಾರ ಅಂತಾರಲ್ರಿ.
ಹಾ, ಇಂಗಳ ಗಿಡ ರೀ ಇದು.
ಹಾಂ ಹಾಂ.
ಇದು ಏನೈತಿ, ಈ ಕಾಯಿ ಹಸನಾಗೆ ತೊಳೆದು ಒರೆಸಿ ಉಪ್ಪಿನ ಭರಣಿ ಒಳಗೆ, ಉಪ್ಪು ನಾವೇನು ಅಡಿಗೆ ಮಾಡ್ತೇವಲ್ಲ ಒಂದು ಇದರ ಒಳಗೆ, ಮಣ್ಣಿಂದರ ಇರಲಿ ಏನೇ ಮಣ್ಣಿನ ಒಳಗಿಟ್ರೆ ಉಪ್ಪು ಚಲೋ.
ಹಾಂ ರೀ. ಹಾಂ ರೀ. ಹಾಂ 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 ಹಾಂ.
ಪ್ಲಾಸ್ಟಿಕ್ದಾಗಿಂದು ಅಂಗಡಿಯಾಗಿಂದ ತಂದು ಮಣ್ಣಿನ ಇದರಾಗ ಇಡ್ಬೇಕು ಅದನ್ನು.
ಹಾಂ, ಈಗೆಲ್ಲ ಪ್ಲಾಸ್ಟಿಕ್ ಡಬ್ಬಿನೇ ಮಾಡಿಬಿಟ್ಟಾರ್ರಿ.
ಈಗೆಲ್ಲ ಡಬ್ಬಿ ಮಾಡ್ಯಾರೋ, ಮಾಡ್ರು ಮಾಡುವಲ್ರಕ್ಕ. ಈ ಇಂಗಳಕಾಯಿ ಆ ಹಸನಾಗ ಸ್ವಚ್ಛ ಮಾಡಿ ಆ ಉಪ್ಪಿನಾಗ ಮುಚ್ಚಬೇಕು.
ಈಗ ಒಣಗ್ಬೇಕೇನ್ರಿ ಇದು?
ಹಾಂ, ಇದು ಅಟ್ ಒಣಗ್ಬೇಕ್ರಿ.
ಹಾಂ ಹಾಂ ಹಾಂ.
ನೆಳಾಗ ಒಣಗಿಸಿದ್ರೆ ಏನು ಹಿಂಗೆ ಆದ ಕೂಡಲೇ ಒಂದು ಸ್ವಲ್ಪ ಹಸಿದೈತೆ ಅಂದ್ಕೂಡಲೇ ಹವಾ ಆಕೈತಿ ಅದು.
ಹಾಂ ರೀ. ಹೌದು ಹೌದು, ಬೂಜು ಬರ್ತದೆ.
ಅದಕ್ಕೆ ಇದನ್ನು ಒಣಗಿಸಿ
ಹ್ಞೂ.
ಉಪ್ಪಿನ ಇದ್ರಾಗ ಇಟ್ಟು ಬಿಟ್ರೆ ಈ ಯಾವ ಕಾಮನಿನೂ, ಬಿಳಿ ಕಾಮನಿ ಆತು, ಈ ಹಳದಿ ಕಾಮನಿ ಆತು, ಯಾವ ಕಾಮನಿನೂ ಬರುದಿಲ್ಲ ಅದಕ್ಕೆ.
ಅಷ್ಟು ಶಕ್ತಿ ಅದ ರೀ ಇದ್ರಾಗ.
ಅಷ್ಟು ಶಕ್ತಿ ಐತಿ.
ಹಾಂ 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 ಹಾಂ.
ಇದು ಇಂಗಳಕಾಯಿ ಅಂತಾರ್ರಿ.
ಹಾಂ ರೀ.
ನಮ್ಮ ಮನ್ಯಾಗ ಮೊದಲು ಹಿರಿಯರು ಹೇಳ್ತಿದ್ರು.
ಹಾಂ ರೀ.
ನಾವು ಇದನ್ನು ಹೋದ ಉಪ್ಪಿನ ಭರಣಿ ಒಳಗೆ, ಆ ಭರಣಿ ಒಳಗೆ ಹಾಕಿ ಇಟ್ಟಿದ್ದು, ಅದನ್ನು ಅವ್ರು ತೆಗೆದು ಅಡಿಗೆ ಹಾಕ್ತಿದ್ರು.
ಹಾಂ ರೀ. ಹಾಂ ಹಾಂ, ಅಂದ್ರೆ ಆ ಉಪ್ಪಿಗೆ ಅಷ್ಟು ಶಕ್ತಿ ಬರ್ತದೆ ರೀ.
ಅಡಿಗೆ ಶಕ್ತಿ ಉಪ್ಪಿನೊಳಗೆ ಇದು ಜಕ್ಕೊಂಡ್ಬಿಡ್ತದೆ.
ಹಾಂ ಹಾಂ. ಹಾಂ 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 ಹಾಂ.
ಜಕ್ಕೊಂಡ ಇದೇನೈತಿ, ಯಾವ ಕಾಮನಿ ಏನೋ ಅಂತ ಇಂಥ ರೋಗ ಎಲ್ಲ ಹೊರಗೆ ಹಾಕ್ತದೆ.
ಓ ಹೋ ಹೋ ಹೋ. ಉಪ್ಪಿನ ಡಬ್ಬ್ಯಾಗ ಹಾಕಿ ಬಳಸೋದು ಒಳ್ಳೇದಂತ ಹೇಳ್ತೀರಿ.
ಒಳ್ಳೇದು ಒಳ್ಳೇದು.
ಇದು ಭಾಳ ದೊಡ್ಡದಾಗ್ಯದ ಸರ್ ಗಿಡ.
ಹಾಂ, ದೊಡ್ಡದಾಗೈತಿ ಇದು. ಲಗ್ನಕ್ಕೂ ಹಾಲ್ಗಂಬಕ್ಕಂತ ಒಯ್ತಾ ಇರ್ರಿ ಅದನ್ನು.
ಓ ಹೋ ಹೋ, ಇದ್ರ ಕೊಂಬೆ ಕಟ್ ಮಾಡ್ಕೊಂಡು ಹೋಗ್ತ.
ಲಗ್ನದವ್ರು, ಹಾಂ, ಲಗ್ನದಾಗ ಒಂದು ಟೊಂಗಿ ತಗೊಂಡು ಹೋಗಿ ಅದನ್ನು ಗುಡಿ ಅಂತೇಳಿ ಇಟ್ಟು ಅದನ್ನು ಹಾಲ್ಗಂಬಕ್ಕಂತ ಕಟ್ತಾರೆ.
ಹ್ಞೂ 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 ಹ್ಞೂ. ನಮ್ಮ ಹಿರಿಯರು ಏನೇ ಮಾಡಲಿ ಅದಕ್ಕೊಂದು ಕಾರಣ ಇರ್ತದೆ.
ಹಾಂ, ಒಂದು ಕಾರಣ ಇರ್ತದೆ.
ಹೌದು ಹೌದು.
ಹ್ಞೂ.